ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ರೂಪಕ ಗದ್ಯ ರೂಪವಾಗಿದೆ. ನೂರೆಂಬತ್ತು ಗದ್ಯಗಳು ಸಕಲ ವೇದ, ಇತಿಹಾಸ, ಪುರಾಣಗಳ ತಾತ್ಪರ್ಯ ರೂಪಕವಾಗಿದೆ. ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ಸಕಲ ಪುರಾಣದ ಸಾರವೆನಿಸಿದೆ. ಪುರಾಣ ಪುರುಷೋತ್ತಮ ಎಂದಾಗ ಎಲ್ಲ ಪುರಾಣದ ಎಲ್ಲ ವಾಕ್ಯಗಳನ್ನು ನಾವು ತಿಳಿಯಬೇಕು. ಪ್ರಸ್ತುತ ಬ್ರಹ್ಮಪುರಾಣವನ್ನು ಚಿಂತಿಸುತ್ತಿದ್ದೆವು. ಬ್ರಹ್ಮಪುರಾಣದಲ್ಲಿ ಮುಂದಿನ ವಾಕ್ಯ ಭಾಗವತ ಎರಡನೇ ಸ್ಕಂದದ ಐದನೇ ಅಧ್ಯಾಯದಲ್ಲಿ ಕುರಿತಾಗಿದೆ. ಅಲ್ಲಿ ಮೂವತ್ತೇಳನೇ ಶ್ಲೋಕವನ್ನು ಶ್ರೀ ವೇದವ್ಯಾಸದೇವರು ಉದಾಹರಿಸ್ತಾ ಇದ್ದಾರೆ. ಬ್ರಾಹ್ಮಣ ಮುಖಮಿತ್ಯೇವ ಮುಖಾಜ್ಜಾತತ್ವ ಹೇತುತಃ ಯದಾ ಅವಚಶ್ರುತೌ ತದ್ವತ್ ಜೀವೋ ಬ್ರಹ್ಮೇತಿ ವಾಗ್ಭವೇತ್. ಇದರ ತಾತ್ಪರ್ಯ, ಯಾವುದು ಎಲ್ಲಿ ಹುಟ್ಟುತ್ತದೋ ಅದನ್ನು ತನ್ನ ಜನಕನ ಹೆಸರಿನಿಂದಲೇ ಕರೆಯಲ್ಪಡುತ್ತದೆ ಅಂತ ಅರ್ಥ. ಇದು ನಮಗೆ ಪುರಾಣ ಪುರುಷೋತ್ತಮಕ್ಕೂ ಏನು ಸಂಬಂಧ ತೋರಿಸ್ತಾ ಇದೆ ಎಂದರೆ, ನಾವೆಲ್ಲರೂ ಪುರುಷರು, ಪುರುಷ ಪುರುಷ ಅಂತ ಶಬ್ದದಿಂದ ನಾವು ಹೇಳ್ಕೊಳ್ಳುತ್ತೇವೆ. ಆದರೆ ನಿಜವಾದ ಪುರುಷ ಯಾರು? ನಮ್ಮೊಳಗಡೆ ಇರತಕ್ಕಂಥ ಪುರುಷ ಪುರುಷನೇ. ನಾವು ಅವನ ಅಧೀನದಲ್ಲಿರುವುದರಿಂದ ಎಲ್ಲ ಜೀವರನ್ನು ಪುರುಷ ಅಂತ ಕರೆಯುತ್ತೇವೆ. ಇದನ್ನು ಹೇಗೆ ತಿಳಿಯುವುದು? ಯಾವುದು ಮೃತ್ಪಿಂಡವಾದ ಅಂಡಕೋಶದಲ್ಲಿ ತಿಳಿಯುವುದು, ಅದೇ ಬ್ರಹ್ಮಾಂಡದಲ್ಲಿದೆ ಎಂಬುದು ಶಾಸ್ತ್ರ ಪ್ರಮೇಯ.
ಇದನ್ನು ತಿಳಿಸಿಕೊಡಲು ಶ್ರೀ ಪುರಂದರದಾಸರು ಪುರುಷ ಮತ್ತು ಪುರುಷೋತ್ತಮ ಶಬ್ದದಿಂದ ಇಡೀ ಬ್ರಹ್ಮಾಂಡದ ಪರಿಚಯವನ್ನು ಮಾಡಿಸ್ತಾ ಇದ್ದಾರೆ. ಅದು ಭಾಗವತ ಎರಡನೇ ಸ್ಕಂದದ ಐದನೇ ಅಧ್ಯಾಯದ ಒಟ್ಟು ತಾತ್ಪರ್ಯವನ್ನು ತೋರಿಸ್ತಾ ಇದೆ. ಇಲ್ಲಿ ನಾರದರು ಬಂದು ಬ್ರಹ್ಮದೇವರನ್ನು ಕುರಿತು ಕೇಳ್ತಾರೆ, ಬ್ರಹ್ಮದೇವರೇ, ನೀವು ಸದಾಕಾಲ ಸೃಷ್ಟಿಯನ್ನು ಮಾಡುತ್ತೀರಿ, ನೀವೇ ಶ್ರೇಷ್ಠರು ಅಂತ ನಾನು ತಿಳಿದಿದ್ದೇನೆ, ಆದರೂ ನೀವು ಯಾಕೆ ಕಣ್ಣು ಮುಚ್ಚಿಕೊಂಡು ನೀವು ಧ್ಯಾನ ಮಾಡ್ತೀರಾ ಅಂತ ಕೇಳಿದಾಗ ಬ್ರಹ್ಮದೇವರು ಹೇಳ್ತಾರಪ್ಪ, ನಾನು ಬ್ರಹ್ಮನೇ ಅಲ್ಲಪ್ಪ, ನಿಜವಾದ ಬ್ರಹ್ಮ ಅಂದರೆ ಭಗವಂತ ಮಾತ್ರ. ನಾನು ಅವನ ಅಧೀನದಲ್ಲಿರುವುದರಿಂದ ನನ್ನನ್ನು ಬ್ರಹ್ಮ ಸೃಷ್ಟಿಕರ್ತ ಅಂತ ಕರೆಯುತ್ತಾರೆ. ಇದು ನಿನಗೆ ಈ ಜ್ಞಾನವಿದೆ, ಆದರೆ ಲೋಕದಲ್ಲಿ ಇರ್ತಕ್ಕಂಥ ಸಾಧಕ ಜನರಿಗೆ ತಿಳಿಯೋಕ್ಕೋಸ್ಕರವಾಗಿ ನೀನು ಪ್ರಶ್ನೆಯನ್ನು ಮಾಡಿದ್ಯಾ. ಆದ್ದರಿಂದ ನಿನಗೆ ವಿಶೇಷವಾಗಿ ಇದರ ಅರ್ಥವನ್ನು ನಾನು ಹೇಳುತ್ತೇನೆ, ಕೇಳು. ವಿಜಾನಹಿ ವಿಜ್ಞಾಪಾಯ ವೆಚ್ಚು ಭೇದ ಸ್ವಾತಂತ್ರ್ಯ ಕರಣೇಶು ಅಂತ ಎಂಬ ವಚನ ಇದೆ. ಯಾರು ಯಾವುದರಿಂದ ಹುಟ್ಟಿದಾರೋ ಅದು ಅದೇ ಎಂದು ಹೇಳ್ತಕ್ಕಂಥ ವಾಡಿಕೆಯಲ್ಲಿ ಬಂದಿದೆ ಲೋಕದಲ್ಲಿ. ಯದ್ರೂಪಂ ಯದ್ ಅಧಿಷ್ಠಾನಂ ಯತಃ ಸೃಷ್ಟಮಿದಂ ವಿಭೋಃ ಯತ್ ಸಂಸಂ ಯತ್ ಪರಂ ಯಚ್ಚ ತತ್ಸತ್ವಂ ವದ ತತ್ವತಃ ತದ್ವಶತ್ವಾದಿದಂ ರೂಪಂ ಹರೇನೈವ ಸ್ವರೂಪತಃ ಅಂತ ಮಾನವ ಸಂಹಿತಾದಿ ಹೇಳಿದ್ದಾರೆ. ನಮ್ಮ ಅಧೀನದಲ್ಲಿರ್ತಕ್ಕಂಥದ್ದನ್ನು, ಆ ಅಧೀನವಾದ ವಸ್ತುಗಳನ್ನು ಯಾವುದು ಅಧೀನವಾಯಿತೋ ಆ ವಸ್ತುವಿನಿಂದ ನಾವು ಸೂಚಿಸುತ್ತೇವೆ. ಮತ್ತು ಹಸುವಿನಿಂದ ಮತ್ತೊಂದು ಕರು ಹುಟ್ಟಿದಾಗ ಅದನ್ನು ನಾವು ಹಸು ಅಂತಲೇ ಕರೀತೀವಿ. ಅದು ಹಸುವಿನಿಂದ ಬಂದಿದ್ದು ಎಂದು ಎಲ್ಲರಿಗೂ ಪ್ರತ್ಯಕ್ಷ ಗೊತ್ತಾದರೂ ಸಹ ಅದೇ ಮುಂದೆ ಹಸು ಎಂದು ನಾವು ವಾಡಿಕೆಯಲ್ಲಿದೆ. ಆದರೆ ಹಸು ಬೇರೆ, ತಾಯಿ ಹಸು ಬೇರೆ, ಕರು ಹಸು ಬೇರೆ. ಅಧಿಷ್ಠಾನಮಿತಿ ಪ್ರೋಕ್ತಂ ಮೂಲಾಧಾರಂ ಚಕ್ಷಣೈಃ ಯಸ್ಥಿತಂ ವೃಶ್ಯತೆ ವಸ್ತು ಸಂಸ್ಥಾನಂ ತದುದೀರಿತಂ ಉಭಯಂ ಹರೇರೇವ ಸ ಜಗತೋ ಮುನಿಪುಂಗವಮಿತಿ ವಾಮನ ಪುರಾಣದಲ್ಲಿ ಹೇಳಿದ್ದಾರೆ. ಯಾವುದು ಅಧಿಷ್ಠಾನವಾಗಿರುತ್ತದೋ, ಯಾವುದಕ್ಕೆ ಮೂಲ ಆಧಾರವಾಗಿರುತ್ತದೋ ಅದನ್ನು ಅದೇ ವಸ್ತು ಎಂದು ಹೇಳಲ್ಪಡ್ತಾರೆ. ಏಕೆಂದರೆ ಅಧಿಷ್ಠಾನವಾಗಿರ್ತಕ್ಕಂಥ ನಮಗೆ ಕಾಣುವುದಿಲ್ಲ ಭಗವಂತ, ಮೂಲಾಧಾರವಾಗಿರುವುದು ನಮಗೆ ಕಾಣುವುದಿಲ್ಲ, ಅವ್ಯಕ್ತ ಸ್ವಭಾವ. ನಮಗೆ ಕಾಣುವುದು ಯಾವುದು? ಪರಾಕೃತವಾದ ಪ್ರಕೃತಿಯಾದ ಭೂಮಿ. ಆದ್ದರಿಂದ ನಾವು ಭೂಮಿಯನ್ನೇ ನಾವು ಭಗವಂತ ಅಂತ ಕೇಳುತ್ತೇವೆ. ನಿಜವಾಗಿ ಭೂಮಿ ಅನ್ನೋದು ಜಡ ಪದಾರ್ಥವಾದ್ದರಿಂದ ಭೂಮಿಯಲ್ಲಿ ಇರ್ತಕ್ಕಂಥ ತತ್ವಾಭಿಮಾನ ದೇವತೆಗಳು ಮತ್ತು ಭಗವಂತನೇ ವಿಶೇಷವಾದ ಹೆಸರಿನಿಂದ ಕರೆಯಲ್ಪಡುವನು ಎಂಬುದನ್ನು ವಿಶೇಷವಾಗಿ ತಿಳಿಸ್ತಾ ಇದ್ದಾರೆ.
ಉಭಯಂ ಹರೇರೇವಸ್ಯ ಜಗತಃ ಮುನಿಪುಂಗವಃ ಹರಿಃ ಪರೋ ಪರಸ್ಯ ಜಗತಃ ಹಿ ಅವ್ಯಕ್ತ ಅವ್ಯಕ್ತಾದೇಶ ಕೃಷ್ಣಶಃ ಅತಃ ತತ್ಪರಮೇವ ಇದಂ ವದಂತಿ ಮುನಿಯೋಃ ಅಮಲಾಹ ಅಂತ ಸಾತ್ವತ ಸಂಹಿತಾಯದಲ್ಲಿ ಹೇಳಿದ್ದಾರೆ. ಇದರ ಅರ್ಥ ಏನು? ಯದಧೀನ ಯಸ್ಯ ಸತ್ತಾ ತದ್ ತದಿತ್ಯೇವ ಬಣ್ಯತೆ ವಿದ್ಯಮಾನ ವಿಭೇದೇಪಿ ಮಿತೋ ನಿತ್ಯಂ ಸ್ವರೂಪತಃ. ಯಾವುದು ಯಾವುದು ಅಧೀನವಾಗಿರುತ್ತದೋ ಅದು ಅದನ್ನೇ ಹೆಸರಿಂದ ಕರೀತಾರೆ. ಇದರಲ್ಲಿ ಸ್ಪಷ್ಟವಾದ ಭೇದ ನಮಗೆ ತಿಳಿದಿದ್ದರೂ ಸಹ ಅಭೇದದಂತೆ ನಾವು ವ್ಯವಹಾರ ಮಾಡುತ್ತೇವೆ. ಆದರೆ ಭೇದ ಇದ್ದೇ ಇದೆ. ಯದ್ವಿಜ್ಞಾನೋ ಯದ ಯದ ಆಧಾರೋ ಯತ್ಪರಸ್ಥಂ ಯದಾತ್ಮಕಂ ಏಕಃ ಸೃಜಿತ ಭೂತಾನಿ ಭೂತೈರೇವ ಆತ್ಮಮಾಯ ತದಧಿಕಂ ಜ್ಞಾತುಂ ಪೂರ್ವಪಕ್ಷಂ ದರ್ಶಯತಿ ಏಕಃ ಸೃಜಿತ ಇತ್ಯಾದೀನ. ಭಗವಂತನ ಸೃಷ್ಟಿಯಾದದ್ದು ಪೃಥ್ವಿ. ಪೃಥ್ವಿಯನ್ನೇ ನಾವು ದೇವರು ಅನ್ನಬಹುದೇ? ಸಾಧ್ಯವಿಲ್ಲ. ಏಕೆಂದರೆ ಭಗವಂತ ಅವ್ಯಕ್ತ ಸ್ವಭಾವ, ಅಧೀನದಲ್ಲಿರ್ತಕ್ಕಂಥದ್ದು ಅಂತ ಹೆಸರು. ನಾಹಂ ವೇದ ಪರಂ ತಸ್ಮಾತ್ ನಾವರಂ ನ ಸಮಂ ವಿಭೋಃ ನಾಮರೂಪಗುಣೇ ಭಾವಂ ಸತ್ಕಿಂಚಿದನ್ಯತಃ ತದಧೀನಂ ಯಥಾ ಸತ್ತ ಅವರಸ್ಯಾಪಿ ಕೇಶವಃ ಅತ ಸ್ವರೂಪತಃ ಸಮ್ಯಕ್ ಸತಿ ಭೇದೇಪಿ ತದ್ಭವಾನ್ ಇದು ಮತ್ಸ್ಯ ಪುರಾಣದಲ್ಲೂ ತಿಳಿಸಿದ್ದಾರೆ. ಭಗವಂತನ ತಿಳಿಯಲಕ್ಕೋಸ್ಕರವಾಗಿ ಮೊಟ್ಟ ಮೊದಲಿಗೆ ಏನು ತಿಳಿಯಬೇಕು? ಭಗವಂತನ ಸಮರು ಯಾರೂ ಇಲ್ಲ, ಭಗವಂತನ ಅಧಿಕರು ಯಾರೂ ಇಲ್ಲ, ಎಲ್ಲರೂ ಭಗವಂತನಿಗೆ ಅವರಾಗಿರ್ತಕ್ಕಂಥವರೇ ಇರ್ತಕ್ಕಂಥದ್ದು. ಇದು ಜೀವರಲ್ಲಿ ತಿಳಿಯಬೇಕು. ಎಲ್ಲ ಜಡವು ಜೀವರ ಅಧೀನವಾದ್ದರಿಂದ ಜಡದಲ್ಲಿ ತಾರತಮ್ಯವನ್ನು ಜೀವನ ಸಮಾನ ಕಕ್ಷೆಯಲ್ಲಿ ಹೇಳುವಂತೆಯೇ ಇಲ್ಲ. ಏಕೆಂದರೆ ಎಲ್ಲ ಜಡವು ಎಲ್ಲ ಜೀವರ ಅಧೀನವಾಗಿರುತ್ತದೆ. ನಾನು ತುಂಬ ಪಶ್ಚಾಪಿ ಯಚ್ಚ ಮಾಂ ಬಭ್ರಮಿ ಭೋ ಅವಿಜ್ಞಾಯ ಪರಂ ಮತ್ತಂ ಏತಾವತ್ತಂ ಯಥೋ ಹಿಮಿ ನಾನೃತಂ ಇತ್ಯಾಕ್ಷೇಪ. ಇದು ಸುಳ್ಳಲ್ಲ, ಇದು ಸುಳ್ಳು, ಮಿಥ್ಯ ಅಂತ ತಿಳಿಯಬಾರದು. ಯಾವುದು ಅಧೀನವೋ ಅದು ಅದರ ಅದು ಉತ್ತಮ ಅಲ್ಲ, ಅಧಮ ಎಂದು ತಿಳಿಯಬೇಕು. ಆದ್ದರಿಂದ ಭಗವಂತನೇ ಎಲ್ಲರಿಗೂ ಉತ್ತಮನಾಗಿದ್ದಾನೆ. ಅವನ ಹೆಸರು ಏನು? ಪುರುಷೋತ್ತಮ. ನಮಸ್ತಸ್ಮೈ ಭಗವತೆ ವಾಸುದೇವಾಯ ಧೀಮಹಿ ಯನ್ಮಾಯಾ ದುರ್ಜಯ ಮಾಂ ವದಂತಿ ಜಗದ್ಗುರುಂ. ಭಗವಂತನೇ ಎಲ್ಲರಲ್ಲೂ ಇದ್ದು ಆ ಹೆಸರನ್ನು ಅವನೇ ಕೊಟ್ಟಿದ್ದಾನೆ. ವಿಲಜ್ಜಮಾನಯ ಯಸ್ಯ ಸ್ಯಾತುಂ ಈಕ್ಷಾಮತೆ ಮುಖಃ ವಿಮೋಹಿತ ವಿಕಂತಂತೆ ಮಾಮಹಂ ಇತಿ ದುರ್ಧಿಯಃ. ಎಲ್ಲವರ ಕೆಲಸವನ್ನು ಭಗವಂತ ಮಾಡುವುದು ಸಹ ನಮ್ಮ ಮಾಯೆಯಿಂದ ಮೂರು ಗುಣಗಳಿಂದ ಸೇರಿಕೊಂಡಿರುವುದರಿಂದ ಕಾರ್ಯಗಳನ್ನು ಮಾಡುವಾಗ ಇದು ನಾನು ಮಾಡಿದೆ ಅಂತ ಹೇಳುತ್ತೇವೆ. ಆದರೆ ನಾವು ಮಾಡಿದ್ದಲ್ಲ, ಇದು ಭಗವಂತ ಮಾಡಿದ್ದು, ಮಾಡಿಸಿದ್ದು.
ನಾವು ಮಾಡಿದ್ದೆ ಅಂತ ಹೇಳೋಕ್ಕೆ ನಮಗೆ ಲಜ್ಜ, ನಮಗೆ ನಾಚಿಕೆಯಾಗಬೇಕು. ಏಕೆಂದರೆ ನಮ್ಮಲ್ಲಿ ಸ್ವಾತಂತ್ರ್ಯ ಇಲ್ಲ. ಮುಖ್ಯ ಮಾಯಾ ಹರೇ ಶಕ್ತಿ ಅಮುಖ್ಯ ಪ್ರಕೃತಿ ಮತಃ ಅತ ಅಮುಖ್ಯತಮ ಚೈವ ಮಾಯಾಧೀನ ಪ್ರಕೀರ್ತಿತಃ. ಭಗವಂತನೇ ಮುಖ್ಯ, ಅವನನ್ನು ಮಾಯಾ ಅಂತ ಹೆಸರು. ಮತ್ತು ಶಕ್ತಿ ಅದೇ ಮುಖ್ಯವಾದ ಶಕ್ತಿ. ಮತ್ತು ಪ್ರಕೃತಿ ಅದು ಎರಡನೆಯದು ಅಮುಖ್ಯವಾದ ಶಕ್ತಿ. ಮೂರನೆಯದು ಜೀವನದಲ್ಲಿರ್ತಕ್ಕಂಥ ಅಭಿಮಾನಪೂರ್ವಕವಾದ ಶಕ್ತಿ, ಇದು ಮೂರನೆಯದು. ಆದರೆ ನಾವು ಮೂರನೆಯದೇ ನಾನು ಮಾಡಿದೆ ಅಂತ ಹೇಳುತ್ತೇವೆ. ಆದರೆ ನಾವು ಮಾಡಿದೆ ಅನ್ನೋದು ಬಹಳ ಅತ್ಯಲ್ಪವಾದದ್ದು. ಇದು ಕ್ರಿಯಾಶಕ್ತಿ ಇದೆ ಜೀವನಲ್ಲಿ ಎಂಬುದನ್ನು ಮಾತ್ರ ತೋರಿಸಿಕೊಡುವುದೇ ಹೊರತು ಕ್ರಿಯಾಶಕ್ತಿ ಕಾರಣಶಕ್ತಿ ಎಲ್ಲವೂ ಭಗವಂತನದೇ ಆಗಿದೆ. ದ್ರವ್ಯಂ ಕರ್ಮ ಚ ಕಾಲಶ್ಚ ಸ್ವಭಾವೋ ಜೀವೇಚ ವಾಸುದೇವ ಪರೋ ಬ್ರಹ್ಮನ್ ನಾನ್ಯೋ ಅಸ್ತಿ ತಾತ್ವತಃ. ಎಲ್ಲ ದ್ರವ್ಯ ಕರ್ಮ ಕಾಲ ಎಲ್ಲವೂ ಸಹ ಸ್ವಭಾವ, ಜೀವನ ಸ್ವಭಾವ ಎಲ್ಲವೂ ಸಹ ಭಗವಂತನ ಅಧೀನವಾಗಿರುವುದರಿಂದ ಎಲ್ಲವೂ ಅವನ ಅವನೇ ಶ್ರೇಷ್ಠ. ಪರಹಾದ ಅಧಿಕ ತತ್ವದೇವ ಸ್ಥಿತಂ ಯತ್ತು ತಾತ್ವತಂ ತಚ್ಚಕ್ಷತೆ ಇತಿ ಕೌರ್ಮ ಪುರಾಣದಲ್ಲಿ ತಿಳಿಸಿದ್ದಾರೆ. ನಾರಾಯಣ ಪರೋ ವೇದ ದೇವ ನಾರಾಯಣಂಗಜ ನಾರಾಯಣ ಪರ ಲೋಕಃ ನಾರಾಯಣ ಪರಾಮುಖಃ. ವೇದ ಪ್ರತಿಪಾದ್ಯೇಷು ಸಾ ಪರ ಇತ್ಯಾದಿ. ಪರ ಪರ ಎಂಬುದು ಶ್ರೇಷ್ಠ ಎಂದ ಹೆಸರು. ಭಗವಂತ ನಾರಾಯಣದ ಪುರುಷೋತ್ತಮ, ಅವನು ಸದಾ ಕಾಲ ವೇದದಲ್ಲೂ ಉತ್ತಮನಾಗಿದ್ದಾನೆ, ಇತರ ದೇವತೆಗಳಲ್ಲೂ ಉತ್ತಮವಾಗಿದ್ದಾನೆ ಮತ್ತು ಲೋಕದಲ್ಲೂ ಉತ್ತಮನಾಗಿದ್ದಾನೆ. ಇದನ್ನು ನಾವು ಸರಿಯಾಗಿ ಹೇಗೆ ತಿಳಿಯಬೇಕು ಅಂದರೆ, ಗಮ್ಯ ಈಜ್ಯ ಜ್ಞೇಯ ವಾಚ್ಯೇಸು ಯೋ ಆಜ್ಯೇಸು ಚ ಪರೋಹರಿಗೆ ತಪಸಾ ಪೂಜ್ಯಮಾನಾನಂ ಸರ್ವಲೋಕೇಭ್ಯ ಏವ ಚ ಅಂತ ವರಾಹ ಪುರಾಣದಲ್ಲಿ ತಿಳಿಸಲ್ಪಟ್ಟಿದೆ. ಸತ್ವ ರಜೋ ತಮ ಗುಣ ಇತಿ ನಿರ್ಗುಣಸು ಗುಣಾಶಯ ಸ್ಥಿತಿ ಸರ್ಗ ನಿರೋಧೇಶು ಗೃಹೀತ ಮಾಯಾ ವಿಭೋಹಂ. ಪ್ರಕೃತಿ ದಶೆಯಿಂದ ಮೂರು ಗುಣದಿಂದ ಎಲ್ಲ ಜೀವರನ್ನು ಬಂಧಿಸಲ್ಪಡುತ್ತದೆ. ಆ ಬಂಧನೆಯಾಗಿರ್ತಕ್ಕಂಥದ್ದೇ ಮಾಯಾ ಎಂಬ ಹೆಸರು. ಅದರಿಂದ ತನ್ನಗಲ್ಲದೇ ಇದ್ದನ್ನು ತಾನು ಮಾಡಿದೆ ಎಂದು ಜೀವ ಹೇಳಿಕೊಳ್ಳುತ್ತಾನೆ. ಯುಗಪತ್ಕ್ರಮಶೋಪಿ ವೇತಸ್ಯ ಪರಿಹಾರ ಸತ್ವರಜತಮೈತಿ ನಿತ್ಯಂ ಗೃಹೀತ ಸತ್ವಾಜ್ಯ ಇತ್ಯಾದಿ ವಿಶೇಷತಃ ಯುಗಪತ್ಕ್ರಮಶೈವ ಗೃಹ್ಯಾದಿ ಭಗವಂತ. ಇದು ಭಗವಂತನೇ ಸ್ವಯಂ ಆ ರೂಪದಲ್ಲಿ ಭಗವಂತ ಜೀವನದಲ್ಲಿ ಇಟ್ಟು ಆ ಕೆಲಸವನ್ನು ಮಾಡಿಸ್ತಾ ಇದ್ದಾನೆ. ಆದ್ದರಿಂದ ಕಾರ್ಯ ಕಾರಣ ಕರ್ತೃತ್ವೇ ದ್ರವ್ಯ ಜ್ಞಾನ ಕ್ರಿಯಾಶಯ ಬದ್ನಂತೆ ನಿತ್ಯದ ಮುಕ್ತಂ ಮಾಯಿನಂ ಪುರುಷಂ ಗಣಾಃ.
ಜ್ಞಾನೇಂದ್ರಿಯಶ್ಚ ಮನಸಃ, ಕಾರ್ಯ ಕಾರಣ ಮತ್ತು ಕರ್ತೃ, ದ್ರವ್ಯ ಜ್ಞಾನ ಕ್ರಿಯಾ ಜ್ಞಾನ ಎಲ್ಲ ಜ್ಞಾನವೂ ಸಹ ಭಗವಂತ ಅಧೀನವಾಗಿದೆ. ಜ್ಞಾನೇಂದ್ರಿಯಶ್ಚ ಮನಸ್ಸಃ ಸತ್ವಂ ಬಧ್ನಾತ್ ಪುರುಷಂ, ಜ್ಞಾನದಿಂದ ಮನಸ್ಸು ತತ್ವದಿಂದ ಕಟ್ಟಿ ಹಾಕಲಾಗಿದೆ. ರಜಃ ಕರ್ಮೇಂದ್ರಿಯ ನಿತ್ಯಂ, ಕರ್ಮೇಂದ್ರಿಯಗಳಿಂದ ರಜಗುಣದಿಂದ ಕಟ್ಟಿ ಹಾಕಲಾಗಿದೆ. ಶರೀರೇಣ ತಮಸ, ಈ ಶರೀರದಿಂದ ತಮೋಗುಣದಿಂದ ಕಟ್ಟಿಸಲ್ಪಟ್ಟಿದೆ. ನಮಗೆಲ್ಲರಿಗೂ ಎಲ್ಲ ಸಾಧನ ಶರೀರದಲ್ಲಿರ್ತಕ್ಕಂಥದ್ದು ಯಾವುದರಿಂದ ಆಗಿದೆ ಅಂದರೆ ತಮೋ ಅಂದರೆ ಶರೀರ, ಕರ್ಮೇಂದ್ರಿಯಗಳು ರಜೋಗುಣ ಮತ್ತು ಜ್ಞಾನೇಂದ್ರಿಯದಿಂದ ಮನಸ್ಸು, ಮನಸ್ಸು ಕರ್ಮ ಮತ್ತು ಶರೀರ. ಅಂತರಂ ಯತ್ತ ಕರ್ತೃತ್ವಂ ತಸ್ಯ ತಸ್ಯ ತಸ್ಯೇನ ಅಭಿಮನ್ಯತೆ ರಜಸ ಅಥವಾ ಅಭಿಮನ್ಯೇತ ಕರ್ಣೈ ಕರ್ಮಕಾರಕೈ ಶಾರೀರಂ ವೇದನಾಜ್ಯಂ ತಮಸಾ ಅಭಿಮಜ್ಯತೆ. ಆದ್ದರಿಂದ ದೇಹದಿಂದ ಆದಂಥ ದುಃಖ ಇದು ನಮ್ಮ ದುಃಖ, ದೇಹದಿಂದ ಆದ ಸುಖ ಇದು ನಮ್ಮ ಸುಖ ಅಂತ ನಾವು ಮೋಹನಗೊಳ್ಳುತ್ತೇವೆ. ಇದು ಯಾವುದರಿಂದಾಗಿದ್ದು? ತಮೋ ಗುಣದಿಂದ ಉಂಟಾದ ಶರೀರದ ದಶೆಯಿಂದ. ಇದು ಕೊಟ್ಟವನಾರು? ಭಗವಂತ. ಯಾವುದರಿಂದ ಕೊಟ್ಟ? ದ್ರವ್ಯಂ ಕರ್ಮ ಚ ಕಾಲಸ್ಯ ಸ್ವಭಾವ ಜೀವೇವ ಚ. ನಮ್ಮ ಕಾಮ ಮತ್ತು ಕರ್ಮ, ಅನಾದಿ ಕಾಮಗಳು, ಭಗವಂತನ ಇಚ್ಛಾ ಮತ್ತು ನಮ್ಮ ಪ್ರಯತ್ನ, ಇದು ಮೂರು ಸೇರಿ ನಮಗೆ ಉಂಟಾದದ್ದು. ಆದರೆ ನಾವು ಒಂದನ್ನು ಮಾತ್ರ ಇಲ್ಲ ಪ್ರತ್ಯೇಕವಾಗಿ ತಿಳಿಯ, ಬೇರೆಯವರನ್ನು ತಿಳಿಯದೆ ನಮ್ಮದನ್ನು ಮಾತ್ರ ನಾವು ಹೇಳ್ತಾ ಇದ್ದೇವೆ. ಇದು ಭ್ರಮೆ. ಅಕರ್ತ ಕರ್ಣೈಹೀನಂ ಶರೀರೇಣ ವಿಭಜಿತಃ ನಿತ್ಯಜ್ಞಾನ ಸ್ವರೂಪೋಸೌ ಗುಣೈರೇವ ಅಭಿಮನ್ಯತೆ. ಏವಂ ಜೀವ ಪರೇಣೇವ ಪ್ರೇರಿತಂ ಸಂಸ್ಕೃತಿಂ ವ್ರಜೇತ ನ ಪರ ಸಂಸ್ಕೃತಿ ಕ್ವಾಪಿ ಸ್ವಾತಂತ್ರ್ಯಾದಿಕಥಿತಃ. ಏವಂ ಜೀವ ಪರೋ ಭಿನ್ನೋ ಕಿಮನ್ಯತ್ ಶ್ರೋತುಮಿಚ್ಛತೆ. ಈ ರೀತಿಯಲ್ಲಿ ಭಗವಂತ ತಾನು ಅವ್ಯಕ್ತನಾದ್ದರಿಂದ ಎಲ್ಲವನ್ನು ಜೀವರು ತಮ್ಮಲ್ಲಿ ಅಭಿಮಾನವನ್ನು ಹೇರ್ಕೊಂಡಿದ್ದಾರೆ. ಸ್ವಾತಂತ್ರ್ಯ ಅಭಿಮಾನ ಅಂತ ಹೆಸರು. ಮಾಯಿನಂ ಜ್ಞಾನಿನಂ ಸ್ವತಃ ಸ ಏಷ ಭಗವನ್ ಲಿಂಗೈಃ ತ್ರಿಭಿಯೇತೆ ಅಜೋಕ್ಷಿತಃ ಸಲಕ್ಷಿತಃ ಗತಿ ಬ್ರಹ್ಮನ್ ಯೇಷಾಂ ಮಮ ನೇಚೇಶ್ವರಃ. ಲಿಂಗದಿಂದ ಜ್ಞಾಪಕವಾದದ್ದು ಮೂರು ಗುಣಗಳಿಂದ ಭಗವಂತನ ಪ್ರಸಾದದಿಂದ ಇದಾಗಿದೆ. ಆದ್ದರಿಂದ ಅವನಿಗೆ ಲಕ್ಷಿತ ಗತಿ ಅಂತ ಹೆಸರು. ಭಗವಂತನ ಪ್ರಸಾದದಿಂದಲೇ ಎಲ್ಲವೂ ನಡೆಯುತ್ತಿರುವುದು. ಕಾಲ, ಕರ್ಮ, ಸ್ವಭಾವ ಮತ್ತು ಮಾಯಾ, ಈಶಾ ಎಲ್ಲವೂ ಭಗವಂತನ ಮಾಯಾ ಅಂತ ಹೆಸರು. ಆತ್ಮ ಯಾದೃಚ್ಛ್ಯ ಪ್ರಾಪ್ತಂ ವಿಭುಷುಪಾದಿದೆ ಸ್ವಯಂ ಮಾಯಾ ಸ್ವಶಕ್ತ ಯತ್ರ ಅನ್ಯಹೇತ್ವಾಭಾವಃ ಸ್ವಾದೀಶ್ವರಿಚ್ಛಾಧೀನ ವಿನಃ ತದಿಚ್ಛಾ ಹಿ ಯದೃಚ್ಛ ಸ್ಯಾದ್ ಅತ್ರ ಯಾದೃಚ್ಛ ಅಂತ ಬ್ರಹ್ಮತರ್ಕದಲ್ಲಿ ಹೇಳಿದ್ದಾರೆ. ಕಾಲ, ಕರ್ಮ, ಸ್ವಭಾವಗಳು ನಿತ್ಯ ಈಶಾ ಇಚ್ಛೆಯ ಸದಾ ಪ್ರಾಪ್ತಮೇವ ವಿಶೇಷೇಣ ಸಸಾದ ವರ್ತಿತ. ಭಗವಂತನ ಅಧೀನವಾಗಿ ಎಲ್ಲರೂ ಕೆಲಸ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಅಧೀನವಾಗಿ ಗುಣಗಳು ಸಮ ಮಾಡುವಿಕೆ, ಗುಣವನ್ನು ನಿಯೋಜಿತವಾಗಿರುವಂಥ ತತ್ವಾಭಿಮಾನಿ ದೇವರು ಕೆಲಸ ಮಾಡುತ್ತಾರೆ.
ಅವರು ನಿಲ್ಲಲು ಲೋಕವನ್ನು ಸೃಷ್ಟಿಸಿದ್ದಾನೆ ಭಗವಂತ. ಈ ಲೋಕವು ಸಹ ಭಗವಂತನ ವಿವಿಧ ಅಂಗಗಳಾಗಿ ನಾವು ತಿಳಿಯುತ್ತೇವೆ. ಆದರೆ ಮುಖ್ಯವಾಗಿ ಭಗವಂತನೇ ಎಲ್ಲರಲ್ಲೂ ವ್ಯಾಪಿಸಿದ್ದಾನೆ ಎಂದು ತಿಳಿಯಬೇಕೇ ಹೊರತು ಅವನು ಭಗವಂತನ ಅವ್ಯಯನಾದ್ದರಿಂದ ಅವನು ಛೇದನಾತ್ಮಕವಾಗಿರುವುದಿಲ್ಲ. ಅನಂತ ರೂಪದಿಂದ ಭಗವಂತ ಈ ಲೋಕವನ್ನು ಧಾರಣೆ ಮಾಡಿದ್ದಾನೆ. ಪ್ರಾಣಂ ಧಾರಯತೆ ಯಸ್ಯ ಸ ಜೀವ ಪರಮೇಶ್ವರ ಅಜೀವೋಪಿ ಮಹತ್ತೇಜಾತ್ ತತ್ವಜೀವಿಯನ್ ಜಗತ್ ಸ್ಕಾಂದ ಪುರಾಣದಲ್ಲಿ ಹೇಳಿದ್ದಾರೆ. ಇಡೀ ಜಗತ್ತನ್ನು ಧಾರಣೆ ಮಾಡ್ತಕ್ಕಂಥವರು ವಾಯುದೇವರು. ಆದ್ದರಿಂದ ಬ್ರಹ್ಮದೇವರನ್ನು ಸೃಷ್ಟಿಸಿ ವಾಯುದೇವರನ್ನು ಸೃಷ್ಟಿಸಿರುವುದರಿಂದ ಈ ಲೋಕವನ್ನು ಧಾರಣೆ ಶಕ್ತಿಯನ್ನು ವಾಯುದೇವರಿಗೆ ಕೊಟ್ಟರು. ಆ ಧಾರಣೆ ಶಕ್ತಿ ಯಾರದು ಅಂದರೆ ಭಗವಂತನದು. ಅಂಡೇ ಜಾತ ಪುಮಾಂಸೋ ದೋ ಹರಿ ಬ್ರಹ್ಮ ತಥೈವ ಚ ಅನಾದಿಸ ಹರಿ ತತ್ರ ಬ್ರಹ್ಮ ಸಾದಿ ಉದಾಹೃತಃ. ಭಗವಂತ ಅನಾದಿ ಮತ್ತು ಬ್ರಹ್ಮದೇವರೇ ಆಗಲಿ ವಾಯುದೇವರೇ ಆಗಲಿ ಸ್ವಾದಿ. ಯಾವ ಲೋಕಕ್ಕೆ ಈ ಲೋಕವು ಹುಟ್ಟಿದರಿಂದ ಅವರ ಶರೀರವು ಹುಟ್ಟಿತು, ಭಗವಂತನದು ಯಾವುದೂ ಹುಟ್ಟಿದ್ದಿಲ್ಲ. ಆದ್ದರಿಂದ ಅವನನ್ನು ಪುರುಷೋತ್ತಮ ಎಂದು ಹೆಸರು ಹೇಳು. ಬೇರೆಯವರಿಗೆ ಪುರುಷ ಎಂದು ಮಾತ್ರ ಹೆಸರು. ಹರೇರೇವ ಅವಯವ ಲೋಕಃ ಸೃಷ್ಟಾಯತ ವಿಕಲ್ಪನಂ ಸಾಕ್ಷಾತ್ ಅಥವಾ ಅನ್ಯಾಸ್ಮಾತ್ ವ್ಯವಹಾರಿಕ ಮುಚ್ಯತೆ. ಅದರಿಂದ ಎಲ್ಲ ಲೋಕವು ಭಗವಂತನ ಅಧೀನವಾಗಿರುವುದರಿಂದ ಭಗವಂತ ಹೆಸರಿನಿಂದಲೇ ಕರೆಸಿಕೊಳ್ಳುತ್ತದೆ. ಪುರುಷ ಮುಖಂ ಬ್ರಹ್ಮ ಕ್ಷತ್ರಮೇತಸ್ಯ ಬಾಹುವಃ ಊರ್ವೋ ವೈಶ್ಯೋ ಭಗವತಃ ಪದ್ಮಾಂ ಶೂದ್ರ ಜಯತಃ. ಭಗವಂತನ ಮುಖದಿಂದ ಬ್ರಾಹ್ಮಣ ಹುಟ್ಟಿದ, ಆದ್ದರಿಂದ ಬ್ರಾಹ್ಮಣ ಭಗವಂತನ ಮುಖ ಎಂದು ಹೇಳಲ್ಪಡುತ್ತದೆ. ಇದರ ಅರ್ಥ ಮುಖದಿಂದ ಹುಟ್ಟಿದವ ಎಂದರ್ಥ. ಬ್ರಾಹ್ಮಣ ಮುಖಮಿತ್ಯೇವ ಮುಖ ಜಾತತ್ವ ಹೇತುತ್ವ ಯಥಾವದ ಶ್ರುತೋ ತದ್ದಜೀವೋ ಬ್ರಹ್ಮೇತಿ ವಾಗುತ್ತದೆ ಬ್ರಹ್ಮ ಪುರಾಣದಲ್ಲಿ ಹೇಳಿದ್ದಾರೆ. ಬ್ರಾಹ್ಮಣ ಅಂದರೆ ಬ್ರಾಹ್ಮಣ ಮುಖದಿಂದ ಹುಟ್ಟಿದವ ಬ್ರಾಹ್ಮಣ ಎಂದು ಹೇಗೆ ಹೇಳುತ್ತೇವೆಯೋ ಹಾಗೆ ಎಲ್ಲವೂ ಸಕಲವು ಭಗವಂತನಿಂದ ಹುಟ್ಟಲ್ಪಟ್ಟಿದೆ. ಭಗವಂತನು ಯಾರಿಂದಲೂ ಹುಟ್ಟಿಲ್ಲ, ಅವನು ಸ್ವತಂತ್ರ ಮತ್ತು ಅವನು ಪುರುಷೋತ್ತಮ. ಇನ್ನೆಲ್ಲರೂ ಪುರುಷರಾದರೆ ಭಗವಂತ ಪುರುಷೋತ್ತಮ ಎಂಬುದು ಇಲ್ಲಿ ಅಧ್ಯಾಯದಿಂದ ನಮಗೆ ವಿಶೇಷವಾಗಿ ತಿಳಿದುಕೊಳ್ಳುತ್ತದೆ. ಶ್ರೀ ಪುರಂದರದಾಸರು ಈ ಭಾಗವತದ ಎರಡನೇ ಸ್ಕಂದದ ಐದನೇ ಅಧ್ಯಾಯದ ಪೂರ್ತಿ ತಿಳಿಸಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಪುರುಷೋತ್ತಮ ಅಂದರೆ ಯಾರು ಎಂಬತಕ್ಕಂಥ ವಿಶೇಷವಾದ ವ್ಯಾಖ್ಯಾನ ರೂಪವಾಗಿರತಕ್ಕಂಥ ದಯ ವೇದವ್ಯಾಸದೇವರು ತಿಳಿಸ್ಕೊಟ್ಟಿದ್ದಾರೆ. ಅದು ನಾವು ಪುರುಷೋತ್ತಮ ಎಂಬ ಶಬ್ದಕ್ಕೆ ನಾವು ಅಳವಡಿಸಿಕೊಂಡು ನೋಡಿದಾಗ ಪುರುಷೋತ್ತಮದ ಅರ್ಥ ನಮಗೆ ತಿಳಿಯುತ್ತದೆ. ಈ ಪುರುಷೋತ್ತಮ ಅನಾದಿ ನಿತ್ಯನಾದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಈ ಭಾಗವತ ಐದನೇ ಸ್ಕಂದದ ದ್ವಿತೀಯ ಸ್ಕಂದದ ಐದನೇ ಅಧ್ಯಾಯದ ಪೂರ್ತಿ ಅಧ್ಯಾಯದ ಸಾರಾಂಶ ಏನು? ಪುರಾಣ ಪುರುಷೋತ್ತಮ ಎಂಬುದೇ ಆಗಿದೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಸಕಲ ಪುರಾಣದನ್ನು ತಿಳಿಯಬಹುದು. ಪ್ರತ್ಯೇಕವಾಗಿ ಭಾಗವತ ಎರಡನೇ ಅಧ್ಯಾಯದ ಐದನೇ ಎರಡನೇ ಸ್ಕಂದದ ಐದನೇ ಅಧ್ಯಾಯವನ್ನು ತಿಳಿಯಬಹುದು, ಐದನೇ ಅಧ್ಯಾಯದ ಪ್ರತಿ ವಾಕ್ಯವನ್ನು ತಿಳಿಯಬಹುದು. ಹೀಗೆ ಎಲ್ಲ ಪುರಾಣದ ಎಲ್ಲ ವಾಕ್ಯಗಳನ್ನು ಹೇಳತಕ್ಕಂಥ ಏಕೈಕ ಶಬ್ದ ಪುರಾಣ ಪುರುಷೋತ್ತಮ. ಇದನ್ನು ನಾವು ಚೆನ್ನಾಗಿ ತಿಳಿಯಬೇಕು. ಇಂಥ ಮಹತ್ ಜ್ಞಾನವನ್ನು ಬೋಧಿಸುವ ಪುರಂದರದಾಸರಿಗೆ ನಮಸ್ಕರಿಸಿ ಅವರ ಅಂತರ್ಯಾಮಿದ ಪುರಂದರ ವಿಠಲರಿಗೆ ಭೂಯೋ ಭೂಯೋ ನಮಸ್ಕರಿಸಿ, ಇಂಥ ವಿಶೇಷ ಜ್ಞಾನ ಬಂದಿದ್ದು ನಮ್ಮ ತಂದೆ ತಾಯಿಗಳಿಗೆ ಶರೀರವನ್ನು ಕೊಟ್ಟಿದ್ದರಿಂದ ಈ ಭಗವಂತ ಈ ಶರೀರ ಕೊಡೋಕ್ಕೆ ಅನೇಕ ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ ಆಗಿದೆ. ಇವರಲ್ಲಿ ತತ್ವಾಭಿಮಾನಿಗಳು ನಿಂತು ಈ ಕೆಲಸವನ್ನು ಮಾಡಿಸಿದ್ದಾರೆ. ಈ ತತ್ವಾಭಿಮಾನಿಗಳಲ್ಲಿ ದೇವರಲ್ಲಿ ಮನೆ ಎಲ್ಲರಲ್ಲೂ ಸಹ ಭಾರತೀಪತಿ ವಾಯುದೇವರೇ ನಿಂತು ಧಾರಣ ಶಕ್ತಿಯಾಗಿದ್ದಾರೆ. ನಾವು ಈ ಅಧ್ಯಾಯದಲ್ಲಿ ಕೇಳಿದಂತೆ ಧಾರಣ ಶಕ್ತಿ ಇರತಕ್ಕಂಥದ್ದು ವಾಯುದೇವರಿಗೆ. ಎಲ್ಲವನ್ನೂ ಧರಿಸಿರುವುದರಿಂದ ವಿಧೃತಿ ಅಂದರೆ ಧೃತಿ ಅಂದರೆ ಹಿಡಿದಿರ್ತಕ್ಕಂಥದ್ದು ವಾಯುದೇವರ ವಿಶೇಷ ಮಹಿಮೆ. ಅನಾಯಾಸದಿಂದ ಎಲ್ಲರೂ ನಿಂತು ಈ ಕೆಲಸವನ್ನು ಮಾಡುತ್ತಿದ್ದರಿಂದ ಅವರಿಗೆ ವಾಯು ಅಂತ ಹೆಸರು. ಅವರೇ ಬ್ರಹ್ಮರೆಂದು ಬ್ರಹ್ಮರಾಗುವಂಥವರು ಭಾವಿ ಬ್ರಹ್ಮರು. ಇಂತಹ ಶ್ರೇಷ್ಠ ಕೆಲಸವನ್ನು ಭಗವಂತನೇ ವಾಯುದೇವರಿಗೆ ನಿಯೋಜಿಸಿದ್ದಾನೆ ಎಂದರ್ಥ. ಇದು ಭಗವಂತನ ವಿಶೇಷ ಅನುಗ್ರಹವೂ ಹೌದು. ಆದ್ದರಿಂದ ವಾಯುದೇವರ ಅನುಗ್ರಹ ನಮಗೆ ಅತಿ ಮುಖ್ಯವಾಗಿದೆ. ತದನಂತರ ಇವರೆಲ್ಲರೂ ಅಸ್ವತಂತ್ರರು ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣರು ಅವರು ಅನುಗ್ರಹ ಮುಖರಾಗಬೇಕು. ಯಾವಾಗ ಆಗ್ತಾರೆ? ಗುರುಗಳ ಅನುಗ್ರಹ ಮುಖರಾದಾಗ ಭಗವಂತ ಅನುಗ್ರಹ ಮುಖನಾಗುತ್ತಾನೆ. ಇದನ್ನೇ ಕೃತಸ್ಮರ ಕೃತಸ್ಮರ ಕೃತೋಸ್ಮರ ಎಂದು ಹೇಳಿರುವುದು. ಆದ್ದರಿಂದ ಇವರಲ್ಲಿರ್ತಕ್ಕಂಥ ಭಗವಂತನಿಗೆ ಭೂಯಿಷ್ಟಾಂತ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತ ನಮ ಉಕ್ತಿಮಿದೇಮ ಎಂದು ವಿನಮ್ರವಾಗಿ ನಮಿಸೋಣ. ಇವನೇ ನಮ್ಮ ಬಿಂಬರೂಪಿ, ನಮ್ಮ ಬಿಂಬರೂಪಿಯೇ ಪುರುಷೋತ್ತಮ ಎಂಬುದನ್ನು ಸದಾ ಕಾಲ ನಾವು ಸ್ಮರಿಸುತ್ತಿರಬೇಕು. ಭಾರತೀಯ ಮುಖ್ಯ ಪ್ರಾಣ ತೆರೆದು ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ.